ರೇಷ್ಮೆ ಕೃಷಿಯ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳಡಿ ಸಹಾಯಧನವನ್ನು ನೀಡಲಾಗುತ್ತಿದೆ. ಹಿಪ್ಪನೇರಳೆ ನರ್ಸರಿ ಅಂದ್ರೆ ಒಂದ್ ಲಕ್ಷ ಐವತ್ ಸಾವಿರ ಕೊಡ್ತೀವಿ. ಹುಳು ಸಾಕುವ ಮನೆ ಮನೆಗಳಿಗೆ ಮೂರ್ ಲಕ್ಷ ಕೊಡ್ತೀವಿ. ಹನಿ ನೀರಾವರಿಗೆ ಶೇಕಡ ಸೆವೆಂಟಿ ಫೈವ್ ಪರ್ಸೆಂಟು ಸಾಮಾನ್ಯದವರಿಗೆ, ಶೇಕಡ ನೈಂಟಿ ಪರ್ಸೆಂಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡ್ತೀವಿ. ಸಲಕರಣೆಗಳಿಗೆ ನಾವು ಸಹಾಯಧನ ಕೊಡ್ತೀವಿ. ಪ್ಲಾಸ್ಟಿಕ್ ಚಂದ್ರಿಕೆ ತಗೊಳ್ಳಿಕ್ಕೆ, ಸ್ಪ್ರೇಯರ್ ತಗೊಳ್ಳಿಕ್ಕೆ ಮಿನಿಮಮ್ ಒಂದ್ ಎಕರೆ ಜಮೀನು ಇರಬೇಕು, ಪಹಣಿನೂ ನಿಮ್ಮ ಹೆಸರಲ್ಲೇ ಇರಬೇಕು. ಕರ್ನಾಟಕ ಸರ್ಕಾರದ ವತಿಯಿಂದ ರೇಷ್ಮೆ ಬೆಳೆಗಾರರಿಗೆ ರೇಷ್ಮೆ ಕೃಷಿ ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳಡಿ ಸಹಾಯಧನವನ್ನು ನೀಡಲಾಗುತ್ತಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಜಿಲ್ಲಾ ಪಂಚಾಯತ್ ಕಾರ್ಯಕ್ರಮಗಳು, ತಾಲೂಕ್ ಪಂಚಾಯತ್ ಕಾರ್ಯಕ್ರಮಗಳು ಹಾಗೂ ರಾಜ್ಯ ವಲಯ ಕಾರ್ಯಕ್ರಮಗಳ ಅಡಿಯಲ್ಲಿ ಅನೇಕ ಯೋಜನೆಗಳಿಗೆ ಸಹಾಯಧನವನ್ನು ನೀಡ್ತೇವೆ. ಅದರಂತೆ ಕೃಷಿ ಕೃಷಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ, ಹೀಗೆ ಅನೇಕ ಕಾರ್ಯಕ್ರಮಗಳಡಿ ರೇಷ್ಮೆ ಬೆಳೆಗಾರರಿಗೆ ವಿವಿಧ ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಸಹಾಯಧನವನ್ನು ನೀಡಲಾಗುತ್ತಿದೆ. ಅದರಲ್ಲಿ ಹಿಪ್ಪು ನೇರಳೆ ನಾಟಿ, ಹಿಪ್ಪು ನೇರಳೆ ನರ್ಸರಿಗೆ ನಾವು ಸಹಾಯಧನ ಕೊಡ್ತೀವಿ. ಹಿಪ್ಪು ನೇರಳೆ ನರ್ಸರಿ ಅಂದರೆ ಒಂದು ಘಟಕದ ಸಾವ ಒಂದು ಲಕ್ಷ ಐವತ್ತು ಸಾವಿರ ಕೊಡ್ತೀವಿ. ಇದರಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಸಹಾಯಧನ ಜನರಲ್ ಕ್ಯಾಟಗರಿಯವರಿಗೆ, ಆಮೇಲೆ ರಿಸರ್ವೇಷನ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ. ಅದರಂತೆ ಹಿಪ್ಪು ನೇರಳೆ ನಾಟಿಗೂ ಕೂಡ ಘಟಕ ಒಂದು ಎಕರೆಗೆ ಐವತ್ತು ಸಾವಿರ ಸಹಾಯಧನ ಕೊಡ್ತೀವಿ. ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ಶೇಕಡ ಜನರಲ್ ಕ್ಯಾಟಗರಿಯವರಿಗೆ ಹಾಗೂ ನೈಂಟಿ ಪರ್ಸೆಂಟು ಶೇಕಡ ಎಸ್ ಸಿ ಎಸ್ ಟಿ ಅವರಿಗೆ ಕೊಡ್ತೀವಿ. ಅದರಂತೆ ರಾಜ್ಯ ವಲಯ ಕಾರ್ಯಕ್ರಮಗಳಡಿ ಹುಳು ಸಾಕುವ ಮನೆ ಮನೆಗಳಿಗೆ ಕೊಡ್ತೀವಿ. ಈ ಇನ್ನೂರ ಇಪ್ಪತ್ತೈದು ಚದರಡಿಗೆ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿಬಿಟ್ಟು ಆ ಅರವತ್ತೇಳು ಸಾವಿರದ ಐದುನೂರು ಕೊಡ್ತೀವಿ. ಆಮೇಲೆ ಆರುನೂರು ಚದರಡಿ ಮನೆಗೆ ಈ ಸಹಾಯಧನ ಎಪ್ಪತ್ತೈದು ಪರ್ಸೆಂಟ್ ಅಂತ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀವಿ. ಆಮೇಲೆ ಸಾವಿರ ಚದರಡಿ ಮನೆಗೆ ಸಹಾಯಧನ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೂರು ಲಕ್ಷ ಕೊಡ್ತೀವಿ. ಅದರಂತೆ ಪರಿಶಿಷ್ಟ ಜಾತಿಯವರಿಗೆ ಘಟಕ ದರದ ಶೇಕಡ ತೊಂಬತ್ತು ಪರ್ಸೆಂಟ್ ಕೊಡ್ತೀವಿ ಅವರಿಗೆಲ್ಲನೂ. ಆಮೇಲೆ ದ್ವಿತಳಿ ಚಾಕಿಗೆ ಸಹಾಯಧನ ಕೊಡ್ತೀವಿ. ಪ್ರತಿ ನೂರು ಮೊಟ್ಟೆಗೆ ಆ ಚಾಕಿ ತಗೊಂಡು ಚಾಕಿ ಕೇಂದ್ರಗಳಿಂದ ತಗೊಂಡು ಬಿಲ್ ಸಬ್ಮಿಟ್ ಮಾಡಿದ್ರೆ ನೂರು ಮೊಟ್ಟೆಗೆ ಸಾವಿರ ರೂಪಾಯಿ ಅಂತೆ ಚಾಕಿ ಸಹಾಯಧನ ಕೊಡ್ತೀವಿ. ಅದರಂತೆ ನಾವು ಹಣ್ಣು ಹುಳು ಮೌಂಟಿಂಗ್ ಹಾಲ್ಗೆ ಕೊಡ್ತೀವಿ. ಆಮೇಲೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಹನಿ ನೀರಾವರಿಗೆ ಕೊಡ್ತೀವಿ. ಶೇಕಡ ಸೆವೆಂಟಿ ಫೈವ್ ಪರ್ಸೆಂಟು ಸಾಮಾನ್ಯದವರಿಗೆ, ಶೇಕಡ ನೈಂಟಿ ಪರ್ಸೆಂಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡ್ತೀವಿ. ಆಮೇಲೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಇದಕ್ಕೆ ನರೇಗಾ ಅಂತ ಹೇಳ್ತಾರೆ. ಅದರಲ್ಲಿ ನಾವು ಇನ್ನೂರ ಎಂಬತ್ಮೂರು ಮಾನವ ದಿನಗಳನ್ನ ಕೊಡ್ತೀವಿ ನರ್ಸರಿ ಬೆಳೆಸೋದಕ್ಕೆ. ಹಿಪ್ಪುನೇರಳೆ ನಾಟಿಗೆ ಒಂದು ಎಕರೆಗೆ ಇನ್ನೂರ ಇಪ್ಪತ್ತೊಂದು ಮಾನವ ದಿನಗಳು ಕೊಡ್ತೀವಿ. ಹಿಪ್ಪು ನೇರಳೆ ಮರ ಪದ್ಧತಿಗೆ ನೂರ ಹನ್ನೆರಡು ಮಾನವ ದಿನಗಳು ಕೊಡ್ತೀವಿ. ಇಲ್ಲಿ ಆಯಾ ವರ್ಷಕ್ಕೆ ಮಾನವ ದಿನಗಳಿಗೆ ಒಂದು ಮಾನವ ದಿನಗಳಿಗೆ ರೇಟ್ ಚೇಂಜ್ ಆಗ್ತಾನೆ ಇರ್ತದೆ. ಈ ವರ್ಷ ಮುನ್ನೂರ ಒಂಬತ್ತು ರೂಪಾಯಿ ಇದೆ. ಹಾಗೆ ಆ ಆ ಇದರಲ್ಲಿ ನಾವು ಅವರಿಗೆ ಮಾನವ ದಿನಗಳ ಲೆಕ್ಕವಾಗಿ ಕೊಡ್ತೀವಿ. ಆಮೇಲೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಈ ಟ್ರಂಚಿಂಗ್ ಮಲ್ಚಿಂಗ್ ಅಂತ ಹೇಳ್ತಾರೆ, ಅದಕ್ಕೆ ನಾವು ಎಂಟು ಸಾವಿರದ ಎಂಟುನೂರ ಹದಿಮೂರು ಸಾ ರೂಪಾಯಿ ಸಹಾಯಧನ ಕೊಡ್ತೀವಿ. ಇದರಂತೆ ಅನೇಕ ಈಗ ಪ್ಲಾ ಸಲಕರಣೆಗಳಿಗೆ ನಾವು ಸಹಾಯಧನ ಕೊಡ್ತೀವಿ. ಪ್ಲಾಸ್ಟಿಕ್ ಚಂದ್ರಿಕೆ ತಗೊಳ್ಳಿಕ್ಕೆ, ಸ್ಪ್ರೇಯರ್ ತಗೊಳ್ಳಿಕ್ಕೆ, ಆಮೇಲೆ ಬುಷ್ ಕಟರ್ ತಗೊಳ್ಳಿಕ್ಕೆ ಎಲ್ಲನೂ ಶೇಕಡ ಎಪ್ಪತ್ತೈದರಷ್ಟು ಸಹಾಯಧನ ಕೊಡ್ತೀವಿ. ಎಸ್ ಸಿ ಎಸ್ ಟಿ ಅವರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಉಂಟು. ಇದಲ್ಲದೆ ರೇಷ್ಮೆ ಇಲಾಖೆಯಿಂದ ಹುಳು ಸಾಕಾಣಿಕೆ ಮನೆ ಮನೆಗಳ ಶುಚಿತ್ವ ಕಾಪಾಡಲು ಅಥವಾ ಅಲ್ಲಿ ಅಲ್ಲಿ ಬೇಕಾಗಿರೋ ಸಸ್ಯ ಸಂವರ್ಧಕಗಳು, ಡಿಸ್ಇನ್ಫೆಕ್ಟೆಂಟ್ಗಳು ಎಲ್ಲನೂ ನಾವು ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ ರೇಷ್ಮೆ ಬೆಳೆಗಾರರಿಗೆ. ಇದು ಇದು ಸರ್ಕಾರದ ಈ ಒಂದು ಇಲಾಖೆಯಡಿ ಅನುಷ್ಠಾನಗೊಳಿಸುತ್ತಿರುವ ಕಾರ್ಯಕ್ರಮಗಳ ಪ್ರಯೋಜನ ಪಡಿಬೇಕಂತ ನಾ ಎಲ್ಲ ರೈತ ಬಾಂಧವರಲ್ಲಿ ಕೇಳ್ಕೊಳ್ತೇನೆ. ಹುಳ ನೀವು ಚಾಕಿ ಸೆಂಟ್ರಿಂದ ತಗೊಳ್ಬೇಕು. ಎರಡನೇ ಹಂತ ಚಾಕಿ ಹುಳಗಳನ್ನ ನಿಮಗೆ ಕೊಡ್ತಾರೆ ಅವರು. ಚಾಕಿ ಸೆಂಟರ್ಗಳು ಎಲ್ಲ ಕಡೆ ಇದಾವೆ. ಬೆಂಗಳೂರಲ್ಲಿದೆ, ತುಮಕೂರಲ್ಲಿದೆ, ರಾಮನಗರದಲ್ಲಿದೆ, ತುಂಬ ಕಡೆ ಇದ್ದಾವೆ, ಏನು ತೊಂದರೆ ಇಲ್ಲ. ರಾಜ್ಯದ ಪ್ರತಿ ತಾಲೂಕಿನಲ್ಲೂ, ಪ್ರತಿ ಹಬ್ ಹಳ್ಳಿಗಳಲ್ಲೂ, ಹೋಬಳಿ ಮಟ್ಟದಲ್ಲೂ ಕೂಡ ನಮ್ಮ ಕಚೇರಿ, ನಮ್ಮ ಇಲಾಖೆಯ ಕ ಕಚೇರಿಗಳಿದ್ದಾವೆ. ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನಿಮಗೆ ಮಿನಿಮಮ್ ಒಂದು ಎಕರೆ ಜಮೀನು ಇರಬೇಕು, ಪಹಣಿನೂ ನಿಮ್ಮ ಹೆಸರಲ್ಲೇ ಇರಬೇಕು. ಅಂದರೆ ಮಾತ್ರ ಎಲ್ಲ ಸರ್ಕಾರಿ ಸೌಲಭ್ಯಗಳಿಗೆ ನೀವು ನೀವು ಪಡೆಯಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.